ಸಾಗರದ ಶ್ರೀ ಮಾರಿಕಾಂಬಾ ದೇವಸ್ಥಾನದ ಆಡಳಿತ ವ್ಯವಸ್ಥೆಯ ಕುರಿತು ಶಿವಮೊಗ್ಗ ನ್ಯಾಯಾಲಯದ ಆದೇಶ ಪಾಲನೆ ಮಾಡುವುದು ಅನಿವಾರ್ಯವಾಗಿದೆ ಎಂದು ಶ್ರೀ ಮಾರಿಕಾಂಬಾ ವ್ಯವಸ್ಥಾಪಕ ಸಮಿತಿಯ ಎಂ ನಾಗರಾಜ್ ಹೇಳಿದರು.
ಇದು ಒಂದು ಊರಿನ ಅಭಿವೃದ್ಧಿ ಕೂಡ ಆಗೋದ್ರಿಂದ ಒಂದು ವ್ಯವಸ್ಥಿತವಾಗಿ ಇದು ಆದಷ್ಟು ಚೆನ್ನಾಗಿ ಆಗಲಿ ಅನ್ನೋ ದೃಷ್ಟಿಯಿಂದ ನಾವು ಈ ಕೆಲಸ ಮಾಡ್ತೀವಿ. ಇದಕ್ಕೆ ನಮಗೆ ತುಂಬ ಜನ ನಮ್ಮ ಎಲ್ಲ ಸ್ನೇಹಿತರುಗಳು ಕೂಡ ಈ ಸಮಿತಿಯೊಳಗಿದ್ದರು, ಸದಸ್ಯರುಗಳು ಕೂಡ, ಸಿದ್ದಪ್ಪನವ್ರು ಇರ್ಬೋದು, ಗೋಪಾಲ್ ಅವ್ರು ಇರ್ಬೋದು, ಹಾಗೆ ನಮ್ಮ ಕಾಮತ್ರು ಇರ್ಬೋದು, ಎಲ್ಲರೂ ಕೂಡ ಪ್ರತಿಯೊಂದು ಮಾಡಿದ್ರು. ಆಮೇಲೆ ವಿಶೇಷವಾಗಿ ನಾನು ಗುರುವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಯಾಕಂದರೆ ಕೋರ್ಟಿನ ಹಾಗೂ ಮತ್ತು ನಮ್ಮ ಪ್ರವೀಣ್ ಲಾಯರ್ ಹೈಕೋರ್ಟ್ ತನಕ ಕೂಡ ಎಲ್ಲ ಖರ್ಚು ವೆಚ್ಚಗಳನ್ನು ಪಾಪ ಆದಷ್ಟು ಅವರೇ ಭರಿಸ್ಕೊಂಡು ಇದೊಂದು ವ್ಯವಸ್ಥೆ ಆಗಬೇಕು ಅನ್ನೋ ದೃಷ್ಟಿಯಿಂದ ಹೋರಾಟವನ್ನು ಮಾಡ್ಕೊತ ಬಂದಿದ್ದಾರೆ. ಆಮೇಲೆ ಯಾರು ಬೇಕಾದ್ರೂ ಅಲ್ಲಿ ಇರ್ತಕ್ಕಂಥವ್ರು ನಿಂತು ಗೆಲ್ಲಿ, ಒಳ್ಳೆ ಜನ ಬರಲಿ, ಒಳ್ಳೆ ಆಯ್ಕೆ ಆಗಲಿ ಅನ್ನೋದೇ ನಮ್ದು. ಬಂದುಬಿಟ್ಟು ಒಳ್ಳೆ ರೀತಿಯಲ್ಲಿ ನಡೆಸಲಿ, ಯಾರು ಬೇಕಾದ್ರೂ ನಡೆಸಲಿ. ಮುಂದಿನ ದಿನಗಳು
ಸಾಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಾರಿಕಾಂಬ ಆಡಳಿತ ವ್ಯವಸ್ಥೆಯ ಲೋಪಗಳ ಕುರಿತು ತಕರಾರುಗಳು, ಪ್ರತಿಭಟನೆಗಳ ಜೊತೆಗೆ ಶಿವಮೊಗ್ಗದ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಾಗಿ ಹಲವು ವರ್ಷಗಳವರೆಗೆ ವಾದ ಪ್ರತಿವಾದಗಳು ನಡೆದವು. ಒಬ್ಬರಾದ ನಂತರ ಒಬ್ಬರಂತೆ ಪ್ರಕರಣದಲ್ಲಿ ತಕರಾರು ಸಲ್ಲಿಸುವ ಮೂಲಕ ಸೇರ್ಪಡೆಗೊಂಡರು. ಇದರಿಂದ ತೀರ್ಪು ವಿನಾಕಾರಣ ವಿಳಂಬವಾಗಲು ಕಾರಣವಾಯಿತು ಎಂದರು.
ಕೆಲವರಿಗೆ ಅಲ್ಲಿ ಒಂದು ಜೀವನ ಮಾಡ್ತಾ ಇದ್ದಾರೆ ಅನ್ನೋದು, ಮತ್ತೊಂದು ಅದರಲ್ಲೇ ಬದುಕ್ತಾ ಇದ್ದಾರೆ ಅನ್ನೋ ರೀತಿ ಕೆಲವರಿಗೆ ಮನವರಿಕೆ. ಆ ರೀತಿಯಲ್ಲಿ ಆಗಬಾರ್ದು. ಇನ್ನು ಅದು ವರ್ಷ ನಾವು ಮೂರು ವರ್ಷಕ್ಕೊಂದ್ಸರಿ ಬದಲಾವಣೆಗಳಾಗಬೇಕು. ಹಾಗೆ ನಾವು ಇನ್ನೂ ಬೇಕಾದಷ್ಟು ಯೋಜನೆ ಮಾಡಲಿಕ್ಕೆ ಮಾರಿಕಾಂಬದಲ್ಲಿ ವ್ಯವಸ್ಥೆ ಇದೆ.
ಶ್ರೀ ಮಾರಿಕಾಂಬಾ ವ್ಯವಸ್ಥಾಪಕ ಸಮಿತಿಯ ಪ್ರಮುಖರಾದ ಡಿಶ್ ಗುರು ಮಾತನಾಡಿ, ಬೈಲಾದಲ್ಲಿರುವ ಹಲವು ತೊಡಕುಗಳನ್ನು ತಿದ್ದುಪಡಿ ನಡೆಸಿ ಎಂಟು ವಿವಿಧ ಸಮಾಜದ ನಿರ್ದೇಶಕರುಗಳು ಮತ್ತು ಮೂರು ಮಹಿಳೆಯರಿಗೆ ಆಡಳಿತ ಮಂಡಳಿಯಲ್ಲಿ ಅವಕಾಶ ಕಲ್ಪಿಸಲಾಗಿದೆ. ಆಡಳಿತ ಮಂಡಳಿಯ ನಿರ್ದೇಶಕರುಗಳ ಆಯ್ಕೆಗೆ ನಾನೂರ ಎಂಬತ್ತೊಂದು ಸದಸ್ಯರಲ್ಲಿ ಚುನಾವಣೆ ನಡೆಸಬೇಕು ಎಂದು ಆದೇಶವಾಗಿದೆ ಎಂದರು.
ಹೈಕೋರ್ಟಿಗೆ ಹೋಗೋಣ ನಾವು, ಅಲ್ಲಿ ಅದನ್ನು ಆರ್ಡರ್ ಪಾಸ್ ಮಾಡ್ಕೊಂಬರೋಣ ಅಂತ. ಆ ಸಂದರ್ಭದಲ್ಲಿ ನಾವೆಲ್ಲರೂ ಸೇರಿ ಹೈಕೋರ್ಟಿಗೆ ಹೋದ್ವಿ. ಹೈಕೋರ್ಟಲ್ಲಿ ನಮ್ಮಂತೆಯೇ ಆಯಿತು. ಶ್ರೀ ಮಾರಿಕಾಂಬ ವ್ಯವಸ್ಥಾಪಕ ಸಮಿತಿ ಸೇಮ್ ಬ್ಯಾನರ್ ರಿಜಿಸ್ಟ್ರೇಷನ್ ಮಾಡಿರೋದ್ರಿಂದ ಅದು ನಮ್ಮಂತೆಯೇ ಆಯಿತು. ಕಡೆಗೆ ಇಲ್ಲಿ ಬಂದು ಡಿ ಸಿ ಅವರಿಗೆ ಕೊಟ್ವಿ. ಡಿ ಸಿಯಿಂದ ಎ ಸಿ ಅವರಿಗೆ ಹ್ಯಾಂಡ್ ಓವರ್ ಮಾಡಿದ್ರು, ನಮಗೆ ಹ್ಯಾಂಡ್ ಓವರ್ ಮಾಡಲಿಕ್ಕೆ. ಆ ಸಂದರ್ಭದಲ್ಲಿ ಕೆಲವು ರಾಜಕಾರಣ ಒತ್ತಡದಿಂದ ಅದು ಏನಂತ ಗೊತ್ತಿಲ್ಲ, ಲೇಟಾಗೋಯಿತು. ಕಡೆ ನಮ್ಗೆ ಆಗಿಲ್ಲ. ಕಡೆಗೆ ಮತ್ತೆ ಪುನಃ ನಾವು ಏನು ಮಾಡಿದ್ವಿ, ಆ ಕೋರ್ಟಲ್ಲಿ ಹೋದಾಗ ಜಾತ್ರೆ ಮುಗಿದೋಯ್ತು. ಜಾತ್ರೆ ಹತ್ರ ಇತ್ತು ಆವಾಗ. ಜಾತ್ರೆ ಸಂದರ್ಭ ಇರೋದ್ರಿಂದ ನಾವು ಡಿಸ್ಟರ್ಬ್ ಮಾಡೋದು ಬೇಡ ಅಂತ ತೊಂದರೆ ಮಾಡ್ಬೋದು ಅನ್ನೋ ಆಲೋಚನೆಯಿಂದ ನಾವೇನು ಮಾಡಿದ್ವಿ, ಜಾತ್ರೆ ತಂದಕ್ಕೆ ತಟಸ್ಥವಾಗಿದ್ವಿ, ಯಾವುದನ್ನೇ ನಿರ್ಣಯನ ಕೈಗೊಂಡಿರಲಿಲ್ಲ. ಆ.
ಸಾಗರದ ಶ್ರೀ ಮಾರಿಕಾಂಬ ದೇವಸ್ಥಾನದ ಆಡಳಿತ ಮುಜರಾಯಿ ಇಲಾಖೆಗೆ ಸೇರುವುದು ಬೇಡ. ನಮ್ಮೂರಿನ ಪ್ರಭಾವಿ ದೇವಸ್ಥಾನದ ಆಡಳಿತಕ್ಕೆ ಪಾರದರ್ಶಕ ಕಾನೂನಾತ್ಮಕ ಚೌಕಟ್ಟಿನಲ್ಲಿ ಉತ್ತಮ ಆಡಳಿತ ನಿರ್ವಹಣೆಗೆ ಪೂರಕವಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಚುನಾವಣೆ ನಡೆಸಲು ಸರ್ವ ಸದಸ್ಯರ ಸಭೆ ಕರೆದು ದಿನಾಂಕ ನಿಗದಿಗೊಳಿಸಿ ಆಡಳಿತ ಮಂಡಳಿ ಚುನಾವಣೆ ನಡೆಸುವಂತೆ ಮೂರು ತಿಂಗಳ ಗಡುವು ನೀಡಿ ನ್ಯಾಯಾಲಯ ಆದೇಶ ನೀಡಿರುವುದು ಸ್ವಾಗತಾರ್ಹ ಎಂದರು. Ravi, nine live news, Sagara.